ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ರಾಜ್ಯಾಧ್ಯಕ್ಷರು ಮತ್ತು ಗುಲ್ಬರ್ಗ ಜಿಲ್ಲಾಧ್ಯಕ್ಷರು ಒಟ್ಟಿಗೆ ಸೇರಿ ದತ್ತಾತ್ರೇಯ ದೇವಸ್ಥಾನ ಗಾಣಿಗಾಪುರ ಶ್ರೀ ಕ್ಷೇತ್ರಕ್ಕೆ ನಾವು ಬಂದಿದ್ದೇವೆ. ತುಂಬ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಭಾಗದ ಅತ್ಯಂತ ಶ್ರೇಷ್ಠ ಮತ್ತು ಪವಿತ್ರವಾಗಿರುವಂಥ ಈ ಸ್ಥಳದಲ್ಲಿ ನಾವು ಇವತ್ತು ಬಂದು ದತ್ತಾತ್ರೇಯ ಸನ್ನಿಧಿಯಲ್ಲಿ ಏಳನೇ ವೇತನ ಆಯೋಗದ ವರದಿಯನ್ನು ಸರ್ಕಾರಕ್ಕೆ ಬೇಗ ಆಯೋಗದ ಸಮಿತಿಯವರು ಅಧ್ಯಕ್ಷರು ಕೊಡಲಿ ಅನ್ನುವಂಥ ಒಂದು ವಿನಂತಿ ಕೂಡ ಮಾಡಿದ್ದೇವೆ. ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ವರದಿಯನ್ನು ಚುನಾವಣಾ ನೀತಿ ಸಂಹಿತೆ ಮುಂಚಿತವಾಗಿ ಜಾರಿಗೊಳಿಸಬೇಕು ಅನ್ನುವಂಥದ್ದು ರಾಜ್ಯದ ಆರು ಲಕ್ಷ ನೌಕರರು ಮತ್ತು ಅವರ ಕುಟುಂಬದ ಇಪ್ಪತ್ತೈದು ಲಕ್ಷ ಸದಸ್ಯರ ಅಭಿಪ್ರಾಯ ಆಗಿದೆ. ಅಭಿಪ್ರಾಯವನ್ನು ದೇವರ ಸನ್ನಿಧಿಯಲ್ಲಿ ಕೂಡ ವ್ಯಕ್ತಪಡಿಸಿ ಆದಷ್ಟು ಬೇಗ ಸರ್ಕಾರ ಮತ್ತು ವೇತನ ಆಯೋಗ ಆ ವರದಿಯನ್ನು ಕೊಟ್ಟು ಅನುಷ್ಠಾನಗೊಳಿಸುವಂಥ ಕೆಲಸ ಆಗಲಿ ಅಂತೇಳಿ ದೇವರಲ್ಲಿ ನಾವಿವತ್ತು ಪ್ರಾರ್ಥನೆ ಮಾಡಿದ್ದೇವೆ. ಆದಷ್ಟು ಬೇಗ ಇನ್ನೊಂದು ಎರಡು ಮೂರು ದಿನದಲ್ಲಿ ಆ ಕಾರ್ಯ ಈಡೇರುತ್ತೆ ಅನ್ನುವಂಥ ವಿಶ್ವಾಸ ಕೂಡ ನಮಗೆ ಇವತ್ತು ದೇವರ ಸನ್ನಿಧಿಯಲ್ಲಿ ವ್ಯಕ್ತವಾಗಿರುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಆ ಒಂದು ಸಂತೋಷದ ಸುದ್ದಿಯನ್ನು ಅತ್ಯಂತ ಬೇಗ ನಿರೀಕ್ಷಿಸುವಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇದ್ದೇವೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ದೇವರ ಸನ್ನಿಧಿಯಲ್ಲಿ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿರುವಂಥ ಪ್ರಾರ್ಥನೆಯನ್ನ ರಾಜ್ಯದ ನೌಕರಿಗೆ ಕೂಡ ನಾವು ವೇತನ ಆಯೋಗದ ಜೊತೆ ನಾವು ಮಳೆ ಒಳ್ಳೆ ಬೆಳೆ ಕೂಡ ಆಗಲಿ, ಒಳ್ಳೆ ಮಳೆ ಕೂಡ ಬರಲಿ, ರಾಜ್ಯದ ಜನತೆಗೆ ಏನು ಬಿಸಿಲಿದೆ, ಈ ಬರ ಇದೆ, ಇದು ಆದಷ್ಟು ಬೇಗ ದೂರ ಆಗಲಿ ಅನ್ನುವಂಥ ಪ್ರಾರ್ಥನೆಯನ್ನು ಕೂಡ ದೇವರಲ್ಲಿ ಮಾಡಿದ್ದೇವೆ.